ಆರ್ತನಾದ ಕಷ್ಟಕ್ಕೆ ಸಿಕ್ಕಿದವರ ಕೂಗು. ಕ್ರೌರ್ಯ ನಿರ್ದಯತೆ ಕರುಣೆಯಿಲ್ಲದ ರೋದನ ಅಳುವಿಕೆ. ಸಾಂತ್ವನ ಸಮಾಧಾನಪಡಿಸು. ಹಂಬಲ ತೀವ್ರ ಆಸೆ. ಹತಾಶೆ ನಿರಾಶೆ ಆಶಾಭಂಗ. ಅಣಿ ಸಿದ್ಧತೆ. ಅರಿ ತಿಳಿ. ಅಸುರ ರಾಕ್ಷಸ. ಆದರ ಪ್ರೀತಿ. ಊಣೆಯ ಕೊರತೆ. ಆನು ತಾಳು. ಎಡೆ ಸ್ಥಳ. ಐದಿ ಹೋಗಿ. ಕಡು ಅತಿ. ಕರುಕ ಉರಿದ ಬತ್ತಿದ ಕಪ್ಪು ಭಾಗ. ಚೀರ ಸೀರೆ. ತವಸಿ ತಪಸ್ವಿ. ತೃಷೆ ಬಾಯಾರಿಕೆ. ತೇಜ ಕಾಂತಿ. ಧೃತಿ ಧೈರ್ಯ. ನೆಚ್ಚು ನಂಬು. ಪದ ಪಾದ. ಪೊಗಳು ಹೊಗಳು. ಬನ್ನ ಕಷ್ಟ. ಬಳಿ ದಾರಿ. ಬೆಗೆ ದುಃಖವೆಂಬ ಬೆಂಕಿ. ಮಧುಕರ ದುಂಬಿ. ಮರುಳು ಮೋಡಿ. ಲೇಸು ಉತ್ತಮ. ಶ್ರಮಣಿ ತಪಸ್ವಿನಿ. ಸವಿ ಸಿಹಿ. ಸುರಭಿ ಕಾಮಧೇನು. ಹಳು ಕಾಡು. ಕೈವಾರ ಹೊಗಳಿಕೆ. ಗಡಣ ಸಮೂಹ. ಗದ್ದುಗೆ ಪೀಠ. ಗ್ಲಾನಿ ತಲ್ಲಣ. ಚಿತ್ತ ಮನಸ್ಸು. ತನುಜ ಮಗ. ದನುಜ ರಾಕ್ಷಸ. ದೃಗುಜಲ ಕಣ್ಣನೀರು. ಬಳಿ ಅನಂತರ. ಭೇದ ವ್ಯತ್ಯಾಸ. ಮುರಾರಿ ಕೃಷ್ಣ. ರಣ ಯುದ್ಧ. ರವಿಸುತ ಕರ್ಣ.
ರಾಜೀವಸಖ ಸೂರ್ಯ ರಿಪು ಶತ್ರು ಲಲನೆ ತರುಣಿ ಶೌರಿ ಕೃಷ್ಣ ಸೂನುಗಳು ಮಕ್ಕಳು. ಕುಮುಖಿ ಸಹಾಯ ಘಾತಕ ದ್ರೋಹಿ ಚರಿಗೆ ತಂಬಿಗೆ ಜಲದ ತೀವ್ರ ದಂಡು ಸೈನ್ಯ ಭರಪೂರ ಪ್ರವಾಹ ವಿಲಾತಿ ವಿಲಾಯಿತಿ ಮಸಲತ್ತು ಪಿತೂರಿ ಅಡಿ ಪಾದ ಅನ್ವಯ ಅಂಶ ಅರುಹು ಹೇಳು ಅವಸರ ಅಗತ್ಯದ ಇನ ಸೂರ್ಯ ಉರವಣಿಸು ಹೆಚ್ಚಾಗು ಋಣ ಹಂಗು ಎನಿಸಲೊಲ್ಲದ ಇಷ್ಟಪಡದ ಕಡು ಅತಿ ಕಿಂಕರ ಸೇವಕ. ಎವೆ ಕಣ್ಣರೆಪ್ಪೆ ಒಕ್ಕಿ ತೆನೆಯಿಂದ ಕಸಕಡ್ಡಿ ಬೇರ್ಪಡಿಸಿ ಕೆನ್ನ ಕೆಂಪು ಗಾವುದ ದೂರವನ್ನು ಅಳೆಯುವ ಒಂದು ಪ್ರಮಾಣ. ತಿಂಗಳ ಚಂದ್ರ ನೆರೆ ಬಿಳಿ ಬಣ್ಣ ಬೆಳ್ಳಿ ಶುಕ್ರ ಮುಕ್ಕಿ ಗಬಗಬನೆ ತಿಂದು ಹೊನ್ನ ಹಳದಿ ಅಗಸಿ ಹೆಬ್ಬಾಗಿಲು ಕೊಳ್ಳಿ ಬೆಂಕಿ ಘೋರ ಆಪತ್ತು ಜತ್ತ ಜೊತೆ. ಟಾರ ನಾಶ ಭಂಟ ವೀರ ಲೂಟಿ ಸುಲಿಗೆ ಹತಾರ ಆಯುಧ ಹುಕುಂ ಆದೇಶ ಕಸರತ್ತು ಚಮತ್ಕಾರ. ಪರಿಗ್ರಹ ಮನೆಯವರು. ಪಸಿಯದುಂಡು ಆಹಾರಕ್ಕೆ ಕೊರತೆಯಿಲ್ಲದ. ಪೂಗಿಸು ಹೋಗಿಸು ಪುಳ್ಳಿ ಕಟ್ಟಿಗೆ ಬವರ ಜಗಳ ಬಸಿರ್ ಹೊಟ್ಟೆ ಮೇದಿನಿ ಭೂಮಿ ಲುಬ್ಧತೆ ದುರಾಸೆ ಮನದನ್ನ ಸ್ನೇಹಿತ ಬೇಹಾರಿ ವ್ಯಾಪಾರಿ ಬಿಯ ವ್ಯಯ ಹುಸಿ ಸುಳ್ಳು, ಹರಣ ಕದಿಯು, ಕಂದಿದ ಮುಸುಕಾದ, ಪಥ ದಾರಿ, ಬರಡು ಪೊಳ್ಳು, ಹಡಗು ನಾವೆ, ಹಣತೆ ದೀಪ, ವಸಂತ ಸಮೃದ್ಧಿ, ಅನೃತ ಅಸತ್ಯ, ಅಬ್ಜೋದರ ವಿಷ್ಣು, ಕಾಯಕಾಂತಿ ವಿಷ್ಣುವಿನ ದೇಹದ ಕಾಂತಿ, ಅಯ್ಯ ತಂದೆ, ಇಂಬು ಅವಸರ, ಉಸಿರ್ ಹೇಳು, ಕಾಪು ರಕ್ಷಣೆ, ಕಿಡು ನಾಶವಾಗು, ಕೂರ್ಮೆ ಸ್ನೇಹ, ಕೃತ್ರಿಮ ಮೋಸ, ಕೈಕೊಳ್ಳು ಸಮ್ಮತಿಸು, ತಮಾಲ ಕತ್ತಲೆ, ತಸ್ಕರ ಕಳ್ಳ, ನಿರ್ವಾಹ ತಂತ್ರ, ನೀರದ ಮೋಡ, ಪಚ್ಚು ಹಂಚು, ಪನ್ನಗ ಹಾವು, ಪರದು ವ್ಯಾಪಾರ, ಪರಮಗಹನ ನಿಗೂಢ, ಅಂಜು ಹೆದರು, ಪೆನ್ನಿ ಇಂಗ್ಲೆಂಡಿನ ನಾಣ್ಯ, ಕೂಟ ಅನೇಕ ರಸ್ತೆಗಳು ಸೇರುವ ಜಾಗ, ಟೈಪಿಸ್ಟ್ ಬೆರಳಚ್ಚುಗಾರ, ಕಾರಕೂನ ಗುಮಾಸ್ತ, ಪಾಟಿ ಹಲಗೆ, ಫೂಟು ಅಡಿ, ಕಟೆ ಕೆತ್ತು, ಕಬ್ಬಿಗ ಕವಿ, ಪುಚ್ಚ ಗರಿ, ಮೋರೆ ಮುಖ, ವಿಲಾಯತಿ ವಿದೇಶ, ಸಿಂಪಿ ದರ್ಜಿಯವನು, ಸೀಲಿಂಗ್ ಇಂಗ್ಲೆಂಡಿನ ಒಂದು ಬೆಳ್ಳಿಯ ನಾಣ್ಯ, ಅಸ್ತಿಭಾರ ಬುನಾದಿ, ಗಿರಣಿ ಧಾನ್ಯ ಬೀಸುವ ಯಂತ್ರ. ಗಿರಣಿ ಧಾನ್ಯ ಬೀಸುವ ಯಂತ್ರ, ಮುಕ್ತಕಂಠ ತೆರೆದ ಮನಸ್ಸು, ಸುಪರ್ದಿ ವಶ, ಸ್ಥೈರ್ಯ ದೃಢತೆ.